ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ನಂದಗಡದಲ್ಲಿ ಗಲ್ಲಿಗೇರಿಸಲಾಯಿತು ಅನ್ನುವಂಥ ವಿಷಯ ಭಾಳಷ್ಟು ಜನರಿಗೆ ಗೊತ್ತು. ಆದರೆ ರಾಯಣ್ಣನ ಜೊತೆಗೆ ಆತನ ಆರು ಜನ ಸಹಚರರನ್ನು ಕೂಡ ಏಕಕಾಲಕ್ಕೆ ಗಲ್ಲಿಗೇರಿಸಿದ ವಿಷಯ ತುಂಬ ಜನಕ್ಕೆ ಗೊತ್ತಿಲ್ಲ. ಮೇಲಾಗಿ ನಂದಗಡ ಗ್ರಾಮದಲ್ಲಿ ರಾಯಣ್ಣ ಮತ್ತು ಆತನ ಸಹಚರರು ಗಲ್ಲಿಗೇರಿ ಪ್ರಾಣ ಬಿಟ್ಟಂಥ ಆಲದ ಮರ ಈಗಲೂ ಜೀವಂತ ಇದೆ, ಈಗಲೂ ತಲೆ ಎತ್ತಿ ನಿಂತಿದೆ ಅನ್ನುವಂಥದ್ದು ಕೂಡ ತುಂಬ ಜನಕ್ಕೆ ಗೊತ್ತಿಲ್ಲ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡಕ್ಕೆ ಒಂದು ಸಾರಿ ಬನ್ನಿ. ರಾಯಣ್ಣ ಪ್ರಾಣ ಬಿಟ್ಟಂಥ ಆ ತ್ಯಾಗಭೂಮಿ, ಬಲಿದಾನದ ನೆಲ ಹೇಗಿದೆ, ಎಷ್ಟೊಂದು ರೋಮಾಂಚಕವಾದ ಇತಿಹಾಸ ಅಲ್ಲಿದೆ. ರಾಯಣ್ಣ ಮತ್ತು ಆತನ ಸಹಚರರನ್ನ ಯಾಕೆ ನಂದಗಡದಲ್ಲೇ ಗಲ್ಲಿಗೇರಿಸಲಾಯಿತು, ಇಂಟ್ರೆಸ್ಟಿಂಗ್ ಆದ ವಿಷಯಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ನೆಲವನ್ನ ಬಿಗಿದಪ್ಪಿದ ಬೇರುಗಳು, ಮಜಬೂತಾದ ಕಾಂಡ, ಜಬರ್ದಸ್ತ್ ಕೊಂಬೆಗಳು, ದಟ್ಟ ಹಸಿರು, ಸೂರ್ಯ ರಶ್ಮಿಗಳು ನೆಲಕ್ಕೆ ತಾಗದಂತೆ ಹರಡಿಕೊಂಡ ಎಲೆಗಳು. ಈ ಮರವನ್ನ ನೋಡೋದೇ ಹೆಮ್ಮೆ, ಮುಟ್ಟುವುದೇ ಪುಣ್ಯ. ಕಿತ್ತೂರು ಕ್ರಾಂತಿಯ ಕಿಡಿ ಸಂಗೊಳ್ಳಿ ರಾಯಣ್ಣ ಹಾಗೂ ಆತನ ಆರು ಸೇನಾನಿಗಳನ್ನ ಏಕಕಾಲಕ್ಕೆ ಗಲ್ಲಿಗೇರಿಸಿದ ಮರವಿದು. ಇಲ್ಲಿ ನೋಡ್ತಿರುವ ಮೊದಲನೇ ಮರ ರಾಯಣ್ಣನ ನೇಣು ಹಾಕಿದ್ದು, ಇನ್ನೊಂದು ಅವನ ಸಮಾಧಿ ಬಳಿ ನೆಟ್ಟ ಮರ. ಸಮಾಧಿಯ ಬಳಿ ಬೆಳೆದ ಮರದಲ್ಲೇ ನೇಣಿಗೇರಿಸಲಾಯಿತು ಎಂಬ ತಪ್ಪು ಕಲ್ಪನೆ ಬಹಳ ಜನರಲ್ಲಿದೆ. ಸಮಾಧಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ನೇಣಿಗೇರಿಸಿದ ಮರ ಬೆಳಕಿಗೆ ಬಾರದಿರುವುದೇ ಇದಕ್ಕೆ ಕಾರಣ. ಬ್ರಿಟಿಷ್ ಸರ್ಕಾರ ಸಾವಿರದ ಎಂಟುನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಂದು ಸಂಗೊಳ್ಳಿ ರಾಯಣ್ಣ ಸೇರಿ ಏಳು ಜನರನ್ನ ಇದೇ ಮರಕ್ಕೆ ಏಕಕಾಲಕ್ಕೆ ಬಹಿರಂಗವಾಗಿ ಗಲ್ಲಿಗೇರಿಸಿತ್ತು. ಇಲ್ಲಿಗೆ ನೂರ ತೊಂಬತ್ಮೂರು ವರ್ಷಗಳು ಕಳೆದರೂ ಮರವು ಗಟ್ಟಿಯಾಗೇ ನಿಂತಿದೆ.
ಭಾಳ ದೂರ ದೂರಿಂದ ಜನ ಬರ್ತಾರೆ, ಇಲ್ಲಿ ಅಭಿಷೇಕ ಎಲ್ಲ ಮಾಡಿಸ್ತಾರೆ, ಪೂಜೆ ಮಾಡಿಸ್ತಾರೆ, ರಾಯಣ್ಣಗೆ ನಡ್ಕೋತಾರೆ. ಅವರು ರಾಯಣ್ಣನಿಗೆ ಯಾವ ರೀತಿ ಭಕ್ತಿಯಿಂದ ನಡ್ಕೋತಾರೆ ಆ ರೀತಿ ಅವರು ಸಾಕಷ್ಟು ಅವರು ವಿಚಾರ ಮಾಡಿದಾಗ ಅವ್ರ ಕೆಲಸಗಳು ಆಗಿದಾವು. ಹೀಗಾಗಿ ಭಾಳಷ್ಟು ಸಂಗೊಳ್ಳಿ ರಾಯಣ್ಣ ಒಂದು ವೀರ ಶೂರ ರಾಯಣ್ಣ ಭಾಳಷ್ಟು ಪ್ರಚಲಿತ ಆಗ್ಯಾರ.
ಅಂದಹಾಗೆ ರಾಯಣ್ಣನ ಜೊತೆಗೆ ಇನ್ನೂ ಆರು ಜನ ಮಹಾನ್ ಸೇನಾನಿಗಳು ಗಲ್ಲಿಗೇರಿದ್ರು. ಆದರೆ ಅವರ ಬಗ್ಗೆ ಇತಿಹಾಸದಲ್ಲಿ ಎಲ್ಲೂ ಬೆಳಕು ಚೆಲ್ಲುವ ಯತ್ನ ಮಾಡಿಲ್ಲ. ಬಸ್ತವಾಡದ ಬಾಳನಾಯಕ, ಹಣಬರಟ್ಟಿಯ ಬಸಲಿಂಗಪ್ಪ, ಬೆಳವಡಿಯ ಕರಿಬಸಪ್ಪ, ಹೂಗರ್ತಿಯ ಭೀಮಾ ಜಡ್ಡಿಮನೆ, ಕೊಪ್ಪದ ಸಂಗ್ರೇಶ್ ಕೆಂಚಪ್ಪ, ಸುತಗಟ್ಟಿಯ ಅಪ್ಪೋಜಿ ನಾಯಕ ತಾಯ್ನಾಡಿಗಾಗಿ ಘರ್ಜಿಸಿ ಗಲ್ಲಿಗೇರಿದ ವೀರರು. ಇನ್ನು ರಾಯಣ್ಣ ಹಾಗೂ ಸಹಚರರನ್ನ ನಂದಗಡದಲ್ಲಿ ಏಕೆ ನೇಣಿಗೇರಿಸಲಾಯಿತು ಎಂಬುದಕ್ಕೆ ಒಂದು ಇತಿಹಾಸವಿದೆ. ಗಲ್ಲಿಗೇರಿಸುವ ಮುನ್ನ ನಿಮ್ಮ ಕೊನೆ ಆಸೆ ಏನೆಂದು ಬ್ರಿಟಿಷ್ ಅಧಿಕಾರಿ ಕೇಳಿದಾಗ ನಂದಗಡದಲ್ಲಿ ಪ್ರಾಣ ಬಿಡಬೇಕು, ಅಲ್ಲಿಯೇ ಸಮಾಧಿ ಆಗ್ಬೇಕು ಎಂದು ರಾಯಣ್ಣ ಹೇಳ್ತಾನೆ. ರಾಯಣ್ಣ ನಾಲ್ಕು ಸಾವಿರ ವೀರರ ಸೈನ್ಯ ಕಟ್ಟಿಕೊಂಡು ಕಿತ್ತೂರು ಸ್ವರಾಜ್ಯಕ್ಕಾಗಿ ಬಂಡೆದ್ದಾಗ ಇದೇ ನಂದಗಡದ ಜನ ಅವರಿಗೆಲ್ಲ ಅನ್ನ, ನೀರು, ಕಾಳುಕುಡಿ, ಹಣ, ಆಯುಧಗಳನ್ನ ನೀಡಿದ್ರಂತೆ. ಆ ಋಣವನ್ನ ಬದುಕಿದ್ದಾಗ ತೀರಿಸೋದಕ್ಕೆ ಆಗ್ಲಿಲ್ಲ, ಸತ್ತ ಮೇಲಾದರೂ ತೀರಿಸಬೇಕು ಎಂಬ ಕಾರಣಕ್ಕೆ ರಾಯಣ್ಣ ಇಲ್ಲಿಯೇ ಪ್ರಾಣ ಬಿಡಲು ಇಚ್ಛೆ ವ್ಯಕ್ತಪಡಿಸ್ತಾರೆ ಅಂತಾರೆ ಸಂಶೋಧಕರು.
ಗೋವಾ, Karnataka ಮತ್ತು ಮಹಾರಾಷ್ಟ್ರ ಮೂರು ರಾಜ್ಯಕ್ಕೂ ವ್ಯಾಪಾರ ಕೇಂದ್ರ ಬಿಂದು ನಂದಗಡ ಆಗಿತ್ತು. ದೊಡ್ಡ ಶ್ರೀಮಂತ ಜನ ನಂದಗಡ ಜನ ಇದ್ದರು. ಅವಾಗ ರಾಯಣ್ಣ ಮತ್ತು ಆತನ ಸಹಚರರ ಮಧ್ಯೆ ಅವ್ರದ್ದೇ ಆದಂಥ ಒಂದು ಮನಿ ಚಿಲ್ಕ ಬಾರಿಸುವಂಥ ಒಂದಿತ್ತು, ನಾಕಿಂಗ್ ಸಿಸ್ಟಮ್ ಇತ್ತು. ಹಂಗೆ ನಾಕ್ ಮಾಡಿಬಿಟ್ರೆ ಅವ್ರು ತಿಳ್ಕೊಂಡು ಬಿಡ್ತಿದ್ರಲ್ಲ, ರಾಯಣ್ಣ ಅಥವಾ ಆತನ ಸಹಚರರೇ ಬಂದಿದ್ದಾರೆ ಅಂತ ತಿಳ್ಕೊಂಡು ಮನೆಯಾಗಿದ್ದಂಥ ದವಸ ಧಾನ್ಯ ಬೆಳ್ಳಿ ರೂಪಾಯಿ ನಂದಗಡ ಜನ ಅವ್ರು ಕೊಟ್ಟು ಸಾಕಷ್ಟು ರಾಯಣ್ಣನ ಜೊತೆ ಇದ್ದು ಅವನಿಗೆ ಬ್ರಿಟಿಷರ ಜೊತೆ ಹೋರಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಿದ್ರು. ಅದಕ್ಕೆ ರಾಯಣ್ಣ ಯಾವಾಗೂ ಚಿರಋಣಿ. ಯಾರು ಋಣನೂ ರಾಯಣ್ಣ ಇಟ್ಕೊಳ್ಳೋದಿಲ್ಲ. ಇದಕ್ಕೊಂದು ಜೀವಂತ ಸಾಕ್ಷಿ. ನಾನು ಅಲ್ಲೇ ಇಲ್ಲೇ ನನಗೆ ಎಲ್ಲೂ ಬೇಡ, ನಂದಗಡ ಊರು ಜನರ ಜೊತೆ ನಾನು ಸದಾಕಾಲ ಇರ್ತೀನಿ, ನಂದಗಡ ಊರು ಜನ ಋಣಿ ನನ್ನ ನನ್ನ ಮೇಲೆ ಭಾಳ ಋಣ ಇದೆ, ನಾನು ಅವ್ರ ಜೊತೆ ಇರ್ತೀನಿ ಅಂತೇಳಿ ನಂದಗಡ ವೀರ ನಂದಗಡ ಊರಿನಲ್ಲೇ ಆತ ವೀರ ಮರಣವನ್ನು ಅಪ್ಪೋಳಿಕ್ಕೆ ತಯಾರಾದ.
ರಾಯಣ್ಣ ಹಾಗೂ ಆತನ ಸಹಚರರು ಬಲಿದಾನ ಮಾಡಿದ ಈ ಸ್ಥಳವನ್ನ ಈಗ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಲಾಗ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿ ತಾಣ ಮಾಡಲಾಗ್ತಿದೆ. ನಂದಗಡಕ್ಕೆ ವೀರಭೂಮಿ ಎಂಬ ಕೀರ್ತಿ ತಂದುಕೊಟ್ಟ ಈ ಆಲದ ಮರ ಹಾಗೂ ರಾಯಣ್ಣನೊಂದಿಗೆ ಪ್ರಾಣ ಬಿಟ್ಟ ಉಳಿದ ಆರು ಯೋಧರನ್ನ ಬೆಳಕಿಗೆ ತರುವ ಕೆಲಸವೂ ನಡಿಬೇಕಿದೆ.